Hi friends, welcome back to my YouTube channel. So ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯನ ಡಿಸ್ಕಷನ್ ಮಾಡೋಣ. ಏನಪ್ಪ ಅಂತಂದರೆ ಸ್ಟಾಕ್ ಮಾರ್ಕೆಟ್ ಅಂದರೆ ಏನು, ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡೋದ್ರಿಂದ ಯಾವ ರೀತಿ ಪ್ರಾಫಿಟನ್ನು ಮಾಡ್ಬೋದು, ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಯಾವ ಥರ ಮಾಡ್ಬೋದು, ಮತ್ತು ಟ್ರೇಡಿಂಗನ್ನು ಯಾವ ಥರ ಮಾಡಿ ನಾವು ಲಾಭನ ಮಾಡ್ಕೋಬೋದು. ಸೊ ಇತ್ತೀಚೆಗೆ ಒಂದು ವಿಷಯನ ನೀವು ಗಮನಿಸಿರ್ತೀರ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಷಯ ತುಂಬಾ ಸದ್ದು ಮಾಡಿತ್ತು. ಏನಪ್ಪ ಅಂತಂದರೆ ಬೆಂಗಳೂರು ಮೂಲದ ಒಬ್ಬ ಬಿಸ್ನೆಸ್ ಮ್ಯಾನ್ ಶರ್ಮಾ ಅನ್ನುವರ ಮನೆಯಲ್ಲಿ ಒಂದೂವರೆ ಕೋಟಿ ರೂಪಾಯಿ ಮೌಲ್ಯದ ಶೇರ್ ಸರ್ಟಿಫಿಕೇಟ್ ಸಿಕ್ಕಿದೆ ಅಂತ. ಸೊ ಅದು ಅವರ ಮೊಮ್ಮಗಳ ಕೈಯಲ್ಲಿ ಸಿಕ್ಕಿದೆ. ಸೊ ಅವರು ತೀರು ಹೋಗಿದ್ದಾರೆ. ಯಾರು ಶೇರನ್ನ ಪರ್ಚೇಸ್ ಮಾಡಿದ್ರು, ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಯಾರು ಶೇರನ್ನ ಖರೀದಿ ಮಾಡಿದ್ರು ಅವರು ತೀರ್ ಹೋಗಿದ್ದಾರೆ. ಈಗ ಅವ್ರ ಮೊಮ್ಮಗಳ ಕೈಗೆ ಆ ಶೇರ್ ಸರ್ಟಿಫಿಕೇಟ್ಗಳು ಸಿಕ್ಕಿದೆ. ಶೇರ್ ಸರ್ಟಿಫಿಕೇಟ್ಗಳು ನನ್ನ ಹತ್ರ ಇವೆ. ಆ ಶೇರ್ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಂಡು ಆ ಕಂಪ್ನಿಯವರು ನನಗೆ ದುಡ್ಡನ್ನ ಕೊಡಿ. ಸೊ ಈ ವಿಷಯ ತುಂಬಾನೇ ಸದ್ದು ಮಾಡಿರೋ. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಶರ್ಮಾ ಅನ್ನೋರು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ಅವರು ಬಾಂಬೆದಲ್ಲಿ ಇದ್ರು ಅಂತ ಹೇಳ್ತಾರೆ, ಅದಾದ್ಮೇಲೆ ಬೆಂಗಳೂರಿಗೆ ಬಂದಿದ್ದಾರೆ ಅಂತಾನು ಹೇಳ್ತಾರೆ. ಸೊ ನಾನ್ ನ್ಯೂಸ್ ಅಲ್ಲಿ ನೋಡಿರೋ ಪ್ರಕಾರ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಎಲ್ ಎನ್ ಟಿ ಅನ್ನೋ ಕಂಪನೀಸ್ನಲ್ಲಿ ಅವರು ಶೇರ್ಸ್ ಅನ್ನ ಪರ್ಚೇಸ್ ಮಾಡಿರ್ತಾರೆ. ಅವಾಗ ಆ ಕಂಪನಿಯ ಷೇರು ಬೆಲೆ ಎಷ್ಟಿತ್ತಪ್ಪ ಅಂತಂದ್ರೆ ಮೂವತ್ತು ರೂಪಾಯಿಗಳು ಮಾತ್ರ ಇತ್ತು. ಆ ಮೂವತ್ತು ರೂಪಾಯಿಗೆ ಒಂದು ಷೇರಿನಂತೆ ಐದು ನೂರು ಷೇರುಗಳನ್ನು ಅವರು ಖರೀದಿ ಮಾಡಿ ಇಟ್ಕೊಂಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ, ಹದಿನೈದು ಇಪ್ಪತ್ತು ವರ್ಷಗಳಿಂದ ಆ ವಾಪಸ್ ಆ ಷೇರುಗಳನ್ನ ನೋಡೋದಕ್ಕೆ ಹೋಗಿರಲ್ಲ, ಮತ್ತೆ ಶೇರ್ ಸರ್ಟಿಫಿಕೇಟ್ ತಗೊಂಡು ಆ ಕಂಪ್ನಿಗೆ ವಿಸಿಟ್ ಕೂಡ ಕೊಟ್ಟಿರಲ್ಲ. ಏನ್ ಮಾಡಿರ್ತಾರೆ, ಮನೆಯಲ್ಲಿ ಇಟ್ಬಿಟ್ಟಿರ್ತಾರೆ ಅವರು. ಅದಾದ್ಮೇಲೆ ಸ್ವಲ್ಪ ದಿನಗಳಾದ್ಮೇಲೆ ಅವರು ತೀರ್ ಹೋಗಿರ್ತಾರೆ. ಈಗ ಅದು ಅವರ ಮೊಮ್ಮಗಳ ಕೈ ಸಿಕ್ಕಿದೆ. ಈಗ ಆ ಷೇರುಗಳ ಮೌಲ್ಯ ಎಷ್ಟಾಗಿದೆ ಅಂದ್ರೆ ಒಂದೂವರೆ ಕೋಟಿಯಿಂದ ಒಂದು ಕೋಟಿ ಅರವತ್ತು ಲಕ್ಷದವರೆಗೂ ಆ ಷೇರುಗಳ ಮೌಲ್ಯ ಆಗಿದೆ. ಅಂದ್ರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡನ್ನ ಹೂಡಿಕೆ ಮಾಡಿದ್ರು, ಎಷ್ಟು ಹೂಡಿಕೆ ಮಾಡಿದ್ರು ಅಂತ ತಿಳ್ಕೊಬೇಕಂತಂದ್ರೆ ಮೂವತ್ತು ರೂಪಾಯಿ ಒಂದು ಷೇರಿನ ಮುಖಬೆಲೆಯಾಗಿತ್ತು. ಐದು ನೂರು ಷೇರುಗಳನ್ನ ಖರೀದಿ ಮಾಡಿದ್ರು.
ಹದಿನೈದು ಸಾವಿರ ರೂಪಾಯಿಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ.
ಅಂದ್ರೆ ಎರಡ್ ಸಾವಿರ ಎರಡ್ ಸಾವಿರದ ಎರಡನೇ ಇಸ್ವಿನಲ್ಲಿ ಅಂತ ನ್ಯೂಸಲ್ಲಿ ಹೇಳ್ತಾ ಇದ್ರು. ಈಗ ಸುಮಾರು ಇಪ್ಪತ್ತು ವರ್ಷಗಳ ನಂತರ ಅದರ ಅಷ್ಟು ಬೆಲೆ ಎಷ್ಟಾಗಿದೆ ಅಂತಂದ್ರೆ ಒಂದು ಕೋಟಿ ಅರವತ್ತು ಲಕ್ಷ ಆಗಿದೆ. ನೀವು ಏನಾದರೂ ಅಲ್ಲಿ ಅವಾಗ ಮೂವತ್ತು ಸಾವಿರ ಅಥವಾ ನಲವತ್ತು ಸಾವಿರ ಈ ಥರ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಹತ್ರ ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ದುಡ್ಡು ಇವಾಗ ಇರ್ತಾ ಇತ್ತು. ಸೊ ಇದಕ್ಕೆ ಸ್ಟಾಕ್ ಮಾರ್ಕೆಟಲ್ಲಿ ಯಾವ ಥರ ಬೇಕಾದರೂ ಏನು ಬೇಕಾದರೂ ಆಗತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗಿರುತ್ತೆ. ಯಾಕಂದರೆ ನೀವು ಎರಡು ಸಾವಿರನೇ ಇಸ್ವಿನಲ್ಲಿ ನಮ್ಮ ತಂದೆನೋ ಅಥವಾ ನಮ್ಮ ತಾತನೋ ಯಾರಾದರೂ ಒಂದು ಇಪ್ಪತ್ತು ಸಾವಿರ ಕೊಟ್ಟು ಶೇರನ್ನು ಖರೀದಿ ಮಾಡಿದ್ರು ಅಂತಂದರೆ ನಮ್ಮ ಹತ್ರ ಈಗ ಎರಡು ಕೋಟಿ ರೂಪಾಯಿ ದುಡ್ಡು ಇರ್ತಾ ಇತ್ತು. ಸ್ಟಾಕ್ ಮಾರ್ಕೆಟಲ್ಲಿ ಹೀಗೆ ಆಗುತ್ತೆ ಅಂತ ಅಡ್ವಾನ್ಸ್ ಆಗಿ ಯಾರು ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ಕಂಪ್ನಿಗಳ ಪರ್ಫಾರ್ಮೆನ್ಸ್ ಮೇಲೆ ಅದು ಡಿಪೆಂಡಿಂಗ್ ಆಗಿರುತ್ತೆ. ಏನಪ್ಪಾ ಅಂತಂದರೆ ಕಂಪ್ನಿ ಯಾವ ಥರ ಲಾಭ ಮಾಡ್ತಾ ಇದೆ, ಕಂಪ್ನಿ ಯಾವ ಥರ ಬಿಸ್ನೆಸ್ ಮಾಡ್ತಾ ಇದೆ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಕಂಪ್ನಿಯ ಪ್ರತಿ ವರ್ಷದ ಆದಾಯ ಎಷ್ಟು, ಅದರ ಮೇಲೆ ಶೇರ್ಸ್ಗಳ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಆವಾಗ ಆ ಶೇರ್ಸ್ಗಳಿಗೆ ಬೇಡಿಕೆ ಬರ್ತಾ ಹೋಗುತ್ತೆ, ಶೇರ್ಸ್ಗಳ ಮೌಲ್ಯ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹೆಚ್ಚು ಹೆಚ್ಚು ಜನರು ಆ ಶೇರ್ಸ್ಗಳನ್ನು ಖರೀದಿ ಮಾಡ್ತಾ ಹೋಗ್ತಾರೆ. ಆವಾಗ ಕಂಪನಿಯ ವ್ಯಾಲ್ಯೂಯೇಷನ್ನು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗುತ್ತೆ, ಗುಡ್ will ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆವಾಗ ಕಂಪನಿಯ ಶೇರ್ಸ್ಗಳ ಪ್ರೈಸ್ ಕೂಡ ಹೆಚ್ಚಾಗುತ್ತೆ. ಇಲ್ಲಿ ಆಗಿರೋದು ಅದೇ. ಎಲ್ ಎನ್ ಟಿ ಕಂಪನಿಯ ಶೇರ್ಗಳು ಸುಮಾರು ಮೂವತ್ತು ರೂಪಾಯಿ ಇತ್ತು ಎರಡು ಸಾವಿರದ ಇಸ್ವಿನಲ್ಲಿ. ಅದೇ ಎಲ್ ಎನ್ ಟಿ ಕಂಪನಿಯ ಷೇರು ಮೌಲ್ಯ ಈಗ ನಾವು ಜೂನ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡೋದಕ್ಕೆ ಹೋದರೆ ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿಗೆ ಏರಿದೆ. ಅದರ ಜೊತೆಗೇನೆ ಈಗ ಆ ಷೇರುಗಳ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಯಾವ ರೀತಿ ಅಂತ ಕೇಳಿದ್ರೆ, ಕಂಪನಿಯವರು ಷೇರುಗಳ ಮೌಲ್ಯ ಹೆಚ್ಚಾದ ಹಾಗೆ ಕಂಪನಿಗಳ ಷೇರುಗಳನ್ನ ಭಾಗ ಮಾಡ್ತಾ ಹೋಗ್ತಾರೆ. ಈಗ ಶರ್ಮಾ ಅವರು ಉದಾಹರಣೆಗೆ ಐದುನೂರು ಷೇರುಗಳನ್ನ ಮಾತ್ರ ಖರೀದಿ ಮಾಡಿದ್ರು. ಈಗ ಅವರ ಹತ್ತಿರ ಇರುವಂತಹ ಷೇರುಗಳ ಸಂಖ್ಯೆ ಹೆಚ್ಚಾಗಿ ನಾಲ್ಕು ಸಾವಿರದ ಐದುನೂರಕ್ಕೆ ಏರಿಕೆಯಾಗಿರುತ್ತೆ. ಯಾಕಂದ್ರೆ ಉದಾಹರಣೆ, ಈಗ ಒಂದು ಷೇರು ಮೌಲ್ಯ ಮೂವತ್ತು ರೂಪಾಯಿ ಇತ್ತು, ಶರ್ಮಾ ಅವರು ಖರೀದಿ ಮಾಡಿರ್ತಾರೆ. ಅದೇ ಅವರು ಶರ್ಮಾ ಅವರು ಖರೀದಿ ಮಾಡಿದ ಒಂದು ನಾಲ್ಕೈದು ವರ್ಷಗಳಲ್ಲಿ ಆ ಷೇರಿನ ಬೆಲೆ ಒಂದು ಸಾವಿರ ಆಯಿತು ಅಂತ ಅಂದುಕೊಳ್ಳಿ. ಅವಾಗ ಏನ್ ಮಾಡ್ತಾರೆ ಕಂಪನಿಯವರು ಅಂತಂದ್ರೆ ಶೇರನ್ನ ಸ್ಪ್ಲಿಟ್ ಅಂತ ಮಾಡ್ತಾರೆ. ಸ್ಪ್ಲಿಟ್ ಅಂದ್ರೆ ಶೇರನ್ನ ಭಾಗ ಮಾಡ್ತಾರೆ. ಶೇರನ್ನ ಭಾಗ ಮಾಡಿ ಷೇರುಗಳ ಸಂಖ್ಯೆನ ಹೆಚ್ಚಿಸಿ ಆ ಷೇರುಗಳ ಮೌಲ್ಯ ಕಡಿಮೆ ಆಗುತ್ತೆ. ಆದರೆ ಒಟ್ಟು ಕಂಪನಿಯ ಮೌಲ್ಯ ಹಾಗೆ ಇರುತ್ತೆ. ನಿಮ್ಮ ಹತ್ರ ಷೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ, ಷೇರಿನ ಮೌಲ್ಯ ಕಡಿಮೆ ಆಗುತ್ತೆ. ಆದರೆ ನೀವು ಇನ್ವೆಸ್ಟ್ ಮಾಡಿರೋ ಅಮೌಂಟು ಸೇಮ್ ಹಾಗೆ ಇರುತ್ತೆ. ಷೇರುಗಳ ಸಂಖ್ಯೆಯನ್ನ ಕಂಪನಿಯವರು ಯಾಕೆ ಹೆಚ್ಚು ಮಾಡ್ತಾರೆ ಅಂತಂದ್ರೆ ಲಿಕ್ವಿಡಿಟಿ ಕಾರಣಕ್ಕೋಸ್ಕರ. ಅಂದ್ರೆ ಈಗ ಕೆಲವೊಂದಿಷ್ಟು ಜನ ಷೇರುಗಳು ಸಿಕ್ಕಿರಲ್ಲ ಕೆಲವೊಂದಿಷ್ಟು ಜನರು. ಕಂಪನಿಯವರು ಏನ್ ಮಾಡ್ತಾರೆ, ಷೇರುಗಳನ್ನ ಭಾಗ ಮಾಡಿದ ನಂತರ ಷೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ. ಅವಾಗ ಹೆಚ್ಚು ಹೆಚ್ಚು ಜನರಿಗೆ ಅದನ್ನ ಖರೀದಿ ಮಾಡೋದಕ್ಕೆ ಉಪಯೋಗ ಆಗುತ್ತೆ. ಜೊತೆಗೆ ಮಾರೋದು ಮತ್ತು ಖರೀದಿ ಮಾಡೋದು ತುಂಬಾನೇ ಈಸಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಷೇರುಗಳ ಸಂಖ್ಯೆನ ಹೆಚ್ಚಿಗೆ ಮಾಡ್ತಾರೆ. ಅದ್ರ ಜೊತೆಗೆ ಕಂಪನಿ ವ್ಯಾಲ್ಯೂ ಕೂಡ ಸೇಮ್ ಇರುತ್ತೆ. ಕಂಪನಿ ವ್ಯಾಲ್ಯೂನಲ್ಲಿ ಏನು ವ್ಯತ್ಯಾಸ ಆಗಲ್ಲ. ಶರ್ಮಾ ಅವ್ರ ಕೇಸಲ್ಲಿ ಕೂಡ ಇದೇ ಆಗಿರೋದು. ಐದುನೂರು ಷೇರುಗಳಿತ್ತು ಅವರ ಹತ್ರ. ಈಗ ಇಪ್ಪತ್ತು ವರ್ಷಗಳ ನಂತರ ನಾಲ್ಕು ಸಾವಿರದ ಐದುನೂರು ಷೇರುಗಳು ಅವರಿಗೆ ಸಿಗ್ತಾ ಇದೆ. ಸೊ ಅದೇ ಶೇರ್ ಸರ್ಟಿಫಿಕೇಟ್ ಅನ್ನ ಇಟ್ಕೊಂಡು ಅವರು ದುಡ್ಡನ್ನ ಕೇಳ್ತಾ ಇದ್ದಾರೆ. ನಮ್ಮ ತಾತ ಐದುನೂರು ಷೇರುಗಳನ್ನ ಖರೀದಿ ಮಾಡಿದ್ರು. ಈಗ ಷೇರಿನ ಮೌಲ್ಯ ಹೆಚ್ಚಾಗಿ ಅಂದ್ರೆ ಸ್ಪ್ಲಿಟ್ ಆಗ್ತಾ ಆಗ್ತಾ ಹೋಗಿ ಅದು ನಾಲ್ಕು ಸಾವಿರದ ಐದುನೂರಕ್ಕೆ ಷೇರುಗಳ ಸಂಖ್ಯೆ ಹೆಚ್ಚಾಗಿದೆ. ಈಗ ಪ್ರಸ್ತುತ ಒಂದು ಷೇರಿನ ಬೆಲೆ ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿಗಳಿದೆ. ಸೊ ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ಒಂದು ಕೋಟಿ ಅರವತ್ತು ಲಕ್ಷ ಚಿಲ್ಲರೆ ಬರುತ್ತೆ. ಅದನ್ನ ನನಗೆ ದುಡ್ಡು ಕೊಡಿ ಅಂತ ಕೋರ್ಟಿನ ಮೊರೆಗೆ ಹೋಗಿದ್ದಾರೆ. ಈ ವಿಷಯ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ವೈರಲ್ ಆಗಿತ್ತು. ಸೊ ನಮ್ಗೆ ಏನಾದ್ರೂ ಈ ತರ ಆಫರ್ ಸಿಕ್ಕಿತ್ತು ಅಂತಾರೆ, ನಮ್ ತಾತ ನಮ್ ತಂದೆ ಏನಾದ್ರೂ ಇಪ್ಪತ್ತು ವರ್ಷಗಳ ಹಿಂದೆ ಈ ತರ ಶೇರ್ಸ್ ಅನ್ನ ಖರೀದಿ ಮಾಡಿ ಮನೆಯಲ್ಲಿ ಇಟ್ಕೊಂಡಿದ್ರು ಅಂತಂದ್ರೆ ನಮ್ಗೆ ಈಗ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ರೂಪಾಯಿ ದುಡ್ಡು ಬರ್ತಾ ಇತ್ತು ಅನ್ನೋದು ಎಲ್ಲರ ತಲೆಯಲ್ಲೂ ಓಡ್ತಾ ಇರೋ ಒಂದು ಪ್ರಶ್ನೆ ಆಗಿರುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡಿ ಅಂತ ಹೇಳಿದ್ರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಆಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸೊ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಿಮಗೆ ಕಲಿಬೇಕು, ಸ್ಟಾಕ್ ಮಾರ್ಕೆಟ್ ಇಂಟ್ರೆಸ್ಟ್ ಇದೆ ಅಂತ ಅಂದಾಗ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ವಿಡಿಯೋನ ಕೊನೆಯದಾಗಿ ಪೂರ್ತಿಯಾಗಿ ನೋಡಿ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ತುಂಬಾನೇ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಇಲ್ಲಿ ಏನಾಗತ್ತೆ ಅಂದ್ರೆ ಸ್ಟಾಕ್ ಮಾರ್ಕೆಟು ಇದೇ ತರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಇದೇ ತರ ಈಗ ಎಲ್ ಎನ್ ಟಿ ಕಂಪನಿ ತುಂಬಾ ಗ್ರೋತ್ ಆಗಿದೆ, ಅವ್ರದ್ದು ಸ್ಟ್ರೆಂತ್ ಇತ್ತು, ಪ್ರಾಫಿಟ್ ಮಾಡ್ತಾ ಇದ್ರು. ಸೊ ಆ ಕಂಪ್ನಿ ಗುಡ್ will ಚೆನ್ನಾಗಿತ್ತು, ಅಲ್ಲಿ ಲೇಬರ್ ಚೆನ್ನಾಗಿ ದುಡಿದ್ರು, ಇನ್ವೆಸ್ಟರ್ಸು ಚೆನ್ನಾಗಿ ಇನ್ವೆಸ್ಟ್ ಮಾಡಿದ್ರು, ಎಲ್ಲ ಸೇರಿ ಅದು ಪ್ರಾಫಿಟ್ ಅಲ್ಲಿತ್ತು ಕಂಪ್ನಿ. ಅದರ ಶೇರ್ ಬೆಲೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಮೂರ್ ಸಾವಿರದ ಆರ್ನೂರ ಮೂರ್ ಸಾವಿರದ ಆರುನೂರ ಅರವತ್ತು ರೂಪಾಯಿಗೆ ಬಂದು ಷೇರಿನ ಬೆಲೆ ನಿಂತಿದೆ.
ಸೊ ಇನ್ನು ಇಪ್ಪತ್ತು ವರ್ಷಗಳ ನಂತರ ಅದು ಆರು ಸಾವಿರನೂ ಆಗ್ಬೋದು, ಹತ್ತು ಸಾವಿರನೂ ಆಗ್ಬೋದು. ಅಂದರೆ ಈಗ ಅರವತ್ತು ಕೋಟಿ ರೂಪಾಯಿ ಸಿಗ್ತಾ ಇದೆ ಶರ್ಮಾ ಅವರಿಗೆ. ಅದು ಈಗ ಇನ್ನೊಂದು ಇಪ್ಪತ್ತು ವರ್ಷಗಳ ಬಿಟ್ಟರೆ ಅಲ್ಲಿ ನೀವು ಐದು ಕೋಟಿನೂ ಸಿಗ್ಬೋದು. ಇಲ್ಲ ಅಂತಂದರೆ ಕಂಪ್ನಿ ಮುಚ್ಚಿ ಕೂಡ ಹೋಗ್ಬೋದಾಗಿರುತ್ತೆ. ಕೆಲವೊಂದಿಷ್ಟು ಕಂಪನಿಗಳು ಮುಚ್ಚಿ ಹೋಗಿವೆ. ಇಪ್ಪತ್ತು ವರ್ಷಗಳಿಂದ ಇನ್ವೆಸ್ಟ್ ಮಾಡಿದಂಥ ಕೆಲವೊಂದಿಷ್ಟು ಕಂಪ್ನಿಗಳು ಈಗ ಕಾಣೋದಕ್ಕೆ ಸಿಗಲ್ಲ. ನೀವು ಇನ್ವೆಸ್ಟ್ ಮಾಡಿರೋ ದುಡ್ಡು ಕೂಡ ಪೂರ್ತಿಯಲ್ಲಿ ಗುಳುಮಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಶೇರ್ ಮಾರ್ಕೆಟ್ ಬಗ್ಗೆ ನಿಮಗೆ ನಾಲೆಜ್ ಇರಬೇಕಾಗತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಮೆಸೇಜ್ ಬಂತು, ನಾನು ನೋಡಿದ್ದೀನಿ, ಅದಕ್ಕೋಸ್ಕರ ನಾನು ಇನ್ವೆಸ್ಟ್ ಮಾಡ್ತೀನಿ ಅನ್ನೋದು ತಪ್ಪಾಗತ್ತೆ ಗೆಳೆಯರೆ. ಅದನ್ನು ಪೂರ್ತಿ ತಿಳ್ಕೊಬೇಕಾಗತ್ತೆ. ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾಲೆಜ್ ಇರಬೇಕಾಗತ್ತೆ. ಸೊ ನಿಮ್ಮ ಹತ್ರ ಎಷ್ಟೇ ದುಡ್ಡಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಯಾವ ಥರ ಅದನ್ನು ಉಪಯೋಗ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸ್ಟಾಕ್ ಮಾರ್ಕೆಟಲ್ಲಿ ಇದೇ ರೀತಿ ಆಗುತ್ತೆ, ಮುಂದೆ ಹಿಂಗೆ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಪ್ರತಿಯೊಂದು ಕಂಪನಿ ಫಂಡಮೆಂಟಲ್ ಅನಲೈಸಿಸ್ ಮಾಡಬೇಕಾಗತ್ತೆ. ನೀವು ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಕಂಪ್ನಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ, ಕಂಪ್ನಿ ಪ್ರಾಫಿಟ್ ಮಾಡ್ತಾ ಇದೆಯಾ, ಕಂಪ್ನಿ ಲಾಸ್ ಮಾಡ್ತಾ ಇದೆಯಾ, ನಿಮ್ಮದು ಸೆಕ್ಟರ್ ಯಾವುದು, ಬ್ಯಾಂಕಿಂಗಾ, I T ಸೆಕ್ಟರಾ, ಸೊ ಈ ಥರ ಕೆಲವೊಂದಿಷ್ಟು ಕಂಪ್ನಿಗಳಿರುತ್ತೆ. ಬ್ಯಾಂಕಿಂಗ್ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಬ್ಯಾಂಕಿಂಗ್ ಸೆಕ್ಟರ್ಗಳಿರುತ್ತೆ, I T sector ಅಂತ ಇರುತ್ತೆ. ಉದಾಹರಣೆ ತಗೊಳ್ಳೋದಂತಂದ್ರೆ ಟಾಟಾ ಮೋಟಾರ್ಸ್ ಅಂತ ಇದೆ. ಟಾಟಾ ಮೋಟಾರ್ಸ್ ಏನ್ ಮಾಡ್ತಾ ಇದೆ? ಟಾಟಾ ಮೋಟಾರ್ಸ್ ಕಾರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಕಾರನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಕಾರಿಗೆ ಡಿಮ್ಯಾಂಡ್ ಎಷ್ಟಿದೆ ಮಾರ್ಕೆಟಲ್ಲಿ, ಸೊ ಕಾರುಗಳು ಚೆನ್ನಾಗಿ ಮಾರ್ತಾ ಇದೆಯಾ, ಚೆನ್ನಾಗಿ ಸೇಲ್ ಆಗ್ತಾ ಇದೆಯಾ? ಸೊ ಸೇಲ್ ಆದರೆ ಕಂಪನಿಗೆ ಪ್ರಾಫಿಟ್ ಆಗುತ್ತೆ. ಕಂಪನಿಗೆ ಪ್ರಾಫಿಟ್ ಆದರೆ ಇಲ್ಲಿ ಷೇರು ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಇಂಪಾರ್ಟೆಂಟ್ ಆಗಿ ಆ ಕಂಪನಿಯ ಬಗ್ಗೆ ಪೂರ್ತಿ ಕ್ಲಿಯರ್ ಆಗಿ ತಿಳ್ಕೊಳ್ಬೇಕಾಗತ್ತೆ. ತಿಳಿದುಕೊಂಡು ಮಾತ್ರ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸುಮ್ಮನೆ ಹಾಗೆ ಎಲ್ಲೋ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಮೆಸೇಜ್ ನೋಡಿದೆ, ನನಗೂ ಈ ಥರ ದುಡ್ಡು ಡಬಲ್ ಆಗುತ್ತೆ ಅಂತ ಹೇಳಿದ್ರು, ನಾನು ಇನ್ವೆಸ್ಟ್ ಮಾಡಿಬಿಟ್ಟೆ ಅಂತಂದರೆ ಅದು ತಪ್ಪಾಗುತ್ತೆ ಗೆಳೆಯರೆ. ನೀವು ಪೂರ್ತಿ ಫಂಡಮೆಂಟಲ್ ಅನಲೈಸಿಸ್ ಮಾಡಬೇಕಾಗತ್ತೆ. ಈಗ ಚಾರ್ಟ್ ಬಗ್ಗೆ ಅನಲೈಸಿಸ್ ಮಾಡಬೇಕಾಗತ್ತೆ, ಟೆಕ್ನಿಕಲ್ ಬಗ್ಗೆ ನಿಮಗೆ ನಾಲೆಜ್ ಇರಬೇಕಾಗತ್ತೆ. ಶರ್ಮಾ ಅವ್ರ ವಿಷಯದಲ್ಲಿ ಏನಾಗಿದೆ ಅಂತಂದರೆ ಒಂದರಿಂದ ಒಂದೂವರೆ ಕೋಟಿ ರೂಪಾಯಿ ದುಡ್ಡು ಬರ್ತಾ ಇದೆ. ಅದೇ ನೀವು ಶರ್ಮಾ ಅವರು ಎಸ್ ಬ್ಯಾಂಕ್ನಲ್ಲಿ ಇನ್ವೆಸ್ಟ್ ಮಾಡಿದ್ರು ಅಂತಂದರೆ ಅವ್ರ ಪೂರ್ತಿ ಕ್ಯಾಪಿಟಲ್ ಗುಳುಮಾಗ್ಬಿಡ್ತಾ ಇತ್ತು. ಓಕೆ, ಅದಕ್ಕೋಸ್ಕರ ಮಾರ್ಕೆಟ್ ಬಗ್ಗೆ ತುಂಬ ನಾಲೆಜ್ ಇರಬೇಕಾಗತ್ತೆ. ಎಸ್ ಬ್ಯಾಂಕ್ ಶೇರ್ ಪ್ರೈಸು ತುಂಬಾ ಮೇಲಿತ್ತು, ಅದು ಈಗ ಕೆಳಗಡೆ ಬಂದು ಸೊ ಹತ್ತು ಹನ್ನೆರಡು ರೂಪಾಯಿನಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಸಪೋಸ್ ಏನಾದರೂ ಅವರು ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಅಂತಂದರೆ ಅವ್ರಿಗೆ ಇನ್ವೆಸ್ಟ್ ಮಾಡಿ ಮೂವತ್ತು ಸಾವಿರ ರೂಪಾಯಿ ಕೂಡ ಸಿಗ್ತಾ ಇರಲ್ಲ, ಅದರಲ್ಲಿ ಒಂದು ನಾಲ್ಕೈದು ಸಾವಿರ ರೂಪಾಯಿ ಮಾತ್ರ ಸಿಗ್ತಾ ಇತ್ತು. ಸೊ ಇದೇ ಥರ ಕೆಲವೊಂದಿಷ್ಟು ಕಂಪನಿಗಳು ಮುಳುಗಿ ಹೋಗಿರೋ ಉದಾಹರಣೆ ಕೂಡ ಇದೆ. ನೀವು ಇನ್ವೆಸ್ಟ್ ಮಾಡಿರೋ ದುಡ್ಡು ಕೂಡ ಸಿಗಲ್ಲ. ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾಲೆಜ್ ಇರಬೇಕಾಗತ್ತೆ. ಎವ್ರಿ ಡೇ ನೀವು ಅದಕ್ಕೆ ಅಪ್ಡೇಟ್ ಆಗಬೇಕಾಗತ್ತೆ. ಮಾರ್ಕೆಟು ನ್ಯೂಸ್ ಬೇಸ್ ಮೇಲೆ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇರುತ್ತೆ. ಏನಪ್ಪಾ ಅಂತಂದ್ರೆ ಸೊ ಕೋವಿಡ್ ಬಂದಾಗ ಎಲ್ಲ ಶೇರ್ ವ್ಯಾಲ್ಯೂಗಳು ಪೂರ್ತಿ ಡೌನ್ ಆಗಿಬಿಟ್ಟಿತ್ತು. ಕೋವಿಡ್ ಟೈಮ್ಗಿಂತ ಮುಂಚೆ ನೀವು ಒಂದು ಲಕ್ಷ ಇನ್ವೆಸ್ಟ್ ಮಾಡಿದ್ರಿ ಅಂತಂದ್ರೆ ಕೋವಿಡ್ ಬಂದಾಗ ಮೂವತ್ತು ಸಾವಿರ ರೂಪಾಯಿ ಮಾತ್ರ ಅದರಲ್ಲಿ ಇರ್ತಾ ಇತ್ತು. ಕೆಲವೊಂದಿಷ್ಟು ಕಂಪ್ನಿಗಳಿವೆ ಕೋವಿಡ್ ಹೋದ್ಮೇಲೆ ಅಂದ್ರೆ ರ್ಯಾಲಿ ತಗೊಂತು ಮಾರ್ಕೆಟು ಕೋವಿಡ್ ಆದ್ಮೇಲೆ, ಅವಾಗ ನೀವೇನಾದ್ರಲ್ಲಿ ಒಂದು ಲಕ್ಷನ ಇನ್ವೆಸ್ಟ್ ಮಾಡಿದ್ರೆ ಈಗ ಐದು ಆರರಿಂದ ಹತ್ತು ಲಕ್ಷದವರೆಗೂ ವ್ಯಾಲ್ಯೂ ಆಗುವಂಥ ಚಾನ್ಸಸ್ ಇತ್ತು. ಯಾಕಂದ್ರೆ ಕೊರೋನಾ ಬಂದು ಹೋದ್ಮೇಲೆ ಮಾರ್ಕೆಟು ಬೂಮ್ ಆಗ್ಬಿಡ್ತು. ಈ ಥರ ನ್ಯೂಸ್ ಬೇಸ್ ಮೇಲೆ ತುಂಬಾ ಮಾರ್ಕೆಟು ರಿಯಾಕ್ಟ್ ಮಾಡ್ತಾ ಇರುತ್ತೆ. ಜೊತೆಗೆ ಡೈಲಿ ಅಪ್ಡೇಟ್ ಇರಬೇಕಾಗತ್ತೆ. ಸೊ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮಾಹಿತಿನ ತಿಳ್ಕೊಂಡು ಹೂಡಿಕೆ ಮಾಡೋದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಶರ್ಮಾ ಅವ್ರದ್ದು ಒಂದು ನ್ಯೂಸನ್ನು ನೋಡಿ ನಾನು ಇನ್ವೆಸ್ಟ್ ಮಾಡ್ತಾ ಹೋಗ್ತೀನಿ. ಸೊ ನನಗೂ ಕೂಡ ಮೂವತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀನಿ, ನನಗೂ ದೀಡ್ ಕೋಟಿ ಬರುತ್ತೆ ಅಂತ ವಿಚಾರ ಮಾಡಿದರೆ ಅದು ತಪ್ಪಾಗುತ್ತೆ ಗೆಳೆಯರೆ. ಸೊ ಅದಕ್ಕೋಸ್ಕರ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಸ್ಟಾಕ್ ಮಾರ್ಕೆಟಲ್ಲಿ ನೀವು ಹೂಡಿಕೆ ಮಾಡುವಾಗ ನಿಮಗೆ ಅನಲೈಸಿಸ್ ಮಾಡಬೇಕಾಗತ್ತೆ. ಫಂಡಮೆಂಟಲ್ ಅನಲೈಸಿಸು, ಚಾರ್ಟ್ ಪ್ಯಾಟರ್ನು, ಟೆಕ್ನಿಕಲ್ಲು, ಅದಕ್ಕೋಸ್ಕರ ಪೂರ್ತಿ ತಿಳಿದುಕೊಂಡು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅದಕ್ಕೆ ಅಂತ ಅಡ್ವೈಸರಿಗಳಿರ್ತಾರೆ. ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಅವರು ಸೆಬಿ ರಿಜಿಸ್ಟರ್ಡ್ ಆಗಿರ್ತಾರೆ. ಸೆಬಿ ಅಂತಂದ್ರೆ ಏನು? Security Exchange Board of India. So ಕಂಪನಿಗಳು, stocks, N S C, B S C, investors ಎಲ್ಲದನ್ನ control ಮಾಡುವಂಥ ಒಂದು ಅಥಾರಿಟಿ. ಈಗ ನಮ್ಮ ದೇಶದಲ್ಲಿ ಆರ್ ಬಿ ಐ ಇದೆ. ಆರ್ ಬಿ ಐ ಎಲ್ಲ ಬ್ಯಾಂಕ್ಗಳನ್ನ ಕಂಟ್ರೋಲ್ ಮಾಡುತ್ತೆ, ಅಂದ್ರೆ ಮಾನಿಟರ್ ಮಾಡುತ್ತೆ. ಅಂದ್ರೆ ನೀನು ತಪ್ಪು ಮಾಡ್ತಾ ಇದೆಯಾ, ಈ ಬ್ಯಾಂಕಲ್ಲಿ ತಪ್ಪು ನಡೀತಾ ಇದೆ ಅಂತಂದಾಗ ಆರ್ ಬಿ ಐ ಮುಂದೆ ಬಂದು ಆ ತಪ್ಪನ್ನ ಸರಿ ಮಾಡುತ್ತೆ, ಇಲ್ಲಾಂದ್ರೆ ಆ ಬ್ಯಾಂಕ್ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡುತ್ತೆ. ಅದೇ ತರಾನೇ ಒಂದು authority, Security Exchange Board of India, ಎಲ್ಲ ಸ್ಟಾಕ್ಸು, ಇನ್ವೆಸ್ಟರ್ಸು, ಕಂಪನಿಗಳು ಮತ್ತೆ N S C, B S C ಮೇಲೆ ನಿಗಾ ಇಟ್ಟು ಮಾನಿಟರ್ ಮಾಡುತ್ತೆ. ಅದು ಒಂದು ಅಥಾರಿಟಿ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀನಿ. ಸೊ ನೆಕ್ಸ್ಟ್ ಮತ್ತೆ ಒಂದು ಹೊಸ ವಿಷಯನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ನಮಸ್ಕಾರ.